ಎಲ್ಲರೂ ತಪ್ಪುಗಳು ಮಾಡ್ತಾರೆ, ಆದರೆ ಆ ತಪ್ಪುಗಳಿಂದ ಹೊರಗಡೆ ಬರೋಕ್ಕೆ ಪ್ರಯತ್ನ ಪಡಲ್ಲ. ಒಂದು ವೇಳೆ ಪ್ರಯತ್ನ ಪಟ್ಟರೆ ಹೆಂಗಿರುತ್ತೆ ಅನ್ನೋದು Roopantara ಸಿನಿಮಾದಲ್ಲಿ ನೋಡ್ಬೋದು. ಇವತ್ತು ಅದೇ ಸಿನಿಮಾದ ರಿವ್ಯೂ ಮಾಡೋಣ. ಮೊದಲನೇದಾಗಿ ಇದರ ಪ್ಲಾಟ್ ಪಾಯಿಂಟ್ ನೋಡೋಣ. ಪ್ರತಿ ಮನುಷ್ಯ ಜೀವನದಲ್ಲಿ ಒಮ್ಮೆ ಆದರೂ ತನ್ನನ್ನು ತಾನು ಚಿಟ್ಟಾಗಿ ಪರಿವರ್ತಿಸೋ ಅವಕಾಶ ಸಿಗುತ್ತೆ. ಆದರೆ ಪರಿವರ್ತನೆಯ ದಾರಿ ತುಂಬ ನೋವಿನಿಂದ ಕೂಡಿರುತ್ತೆ. ಮನುಷ್ಯ ಮನುಷ್ಯನಾಗಲು ಪ್ರಯತ್ನಿಸುತ್ತಾನ, ಇಲ್ಲ ಆ ನೋವಿನ ಗೂಡು ಒಡೆದು ಚಿಟ್ಟೆಯಾಗಲು ಪ್ರಯತ್ನಿಸುತ್ತಾನ? ಇದು ಇದರ ಮೇನ್ ಪ್ಲಾಟ್. ಗಾಯ್ಸ್, ಇನ್ನು ವಿಡಿಯೋ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಲ್ಲಿದ್ದ ನಾಲ್ಕು ಕತೆಗಳು ಬೇರೆ ಬೇರೆ ಆಗಿದ್ದರೂ ಕೊನೆ ಮಾತ್ರ ಒಂದೇ, ಚಿಟ್ಟೆಯಾಗಿ ಬದಲಾಗುತ್ತಾ ಇಲ್ಲ ಹಾಗೆ ಇರುತ್ತಾ. ಅದೇ ಥರ ಇದರಲ್ಲಿದ್ದ ನಾಲ್ಕು ಕತೆಗಳು ಪಾತ್ರಗಳಿಗೆ ಗೊತ್ತಿದ್ದು ಗೊತ್ತಿಲ್ಲದೆ ಸಖತ್ತಾಗಿ ಕನೆಕ್ಟ್ ಮಾಡಿದ್ದಾರೆ. ಇದರಲ್ಲಿ ಸ್ವಲ್ಪ ಫನ್ನಿ ಮತ್ತು ಸ್ಯಾಡ್ ಇರೋದು ಅಜ್ಜ ಅಜ್ಜಿ ಕತೆ. ಸೆಕೆಂಡ್ ಒನ್ ಪೊಲೀಸ್ ಸ್ಟೇಷನಲ್ಲಿ ನಡೆಯೋದು. ಥರ್ಡ್ ಒನ್ ತುಂಬ ಡಿಪ್ರೆಷನ್ಲಾಗಿರುವ ಹುಡುಗನ ಕ್ಯಾರೆಕ್ಟರ್. ಇದರಲ್ಲಿದ್ದ ಪ್ರತಿಯೊಂದು ಸ್ಟೋರಿ ತುಂಬ ಮೀನಿಂಗ್ಫುಲ್ ಆಗಿದೆ. ಈ ಕತೆಗಳ ಬರಹಗಾರರು ಮಿಥಿಲೇಶ್ ಮತ್ತು ರಾಜ್ ಬಿ ಶೆಟ್ಟಿ. ಆ್ಯಕ್ಟಿಂಗ್ ಇದರಲ್ಲಿರುವ ಕ್ಯಾರೆಕ್ಟರ್ಸ್ ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇನ್ನು ರಾಜ್ ಬಿ ಶೆಟ್ಟಿ ಅವರ ಆ್ಯಕ್ಟಿಂಗ್ ತುಂಬ ಸೈಕ್ ಆಗಿದೆ. And direction, story telling, screen play ಎಲ್ಲವೂ ಚೆನ್ನಾಗಿದೆ. ಮೇಕಿಂಗ್ ವೈಸ್ ಇದರಲ್ಲಿ ವಿ ಎಫ್ ಎಕ್ಸ್ ಸ್ವಲ್ಪನೇ ಇದ್ದರೂ ಪರ್ಫೆಕ್ಟ್ ಆಗಿದೆ. ಇನ್ನು ಇದರಲ್ಲಿ ಹೇಳ್ಕೊಳ್ಳೋಷ್ಟು ನೆಗೆಟಿವ್ ಪಾಯಿಂಟ್ಸ್ ಇಲ್ಲ. ಇದು ನೋಡೋದಕ್ಕೆ ಒಂದು ಒಳ್ಳೆ ಸಿನಿಮಾ ಅಂತ ಹೇಳ್ಬೋದು. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇದರಲ್ಲಿ ನಿಮಗೆ ಏನು ಅನಿಸಿದೆ ಅನ್ನೋದು ಕಮೆಂಟ್ ಮಾಡಿ. ಮತ್ತೆ ಸಿಗೋಣ.